ಈ ಗುಡಿ ಒಳಗೆ ಕೆಳಗೆ ಇಳಿಬೇಕು ಅಂತ ಹೇಳಿದ್ರೆ ನಮಗಂತೂ ಭಯ ಇತ್ತು. ಮತ್ತೊಬ್ರು ಇಲ್ಲಿ ಬಾಜು ನೋಡ್ದು ಹುಡುಗರು ಕಂಡಸರು, ನಂಬಲ್ಲಂತೂ ಟಾರ್ಚ್ ಇದ್ದಿಲ್ಲ. ಮತ್ತೊಬ್ರದ್ದು ಬ್ಯಾಟ್ರಿ ತೊಗೊಂಡು ಹುಡುಗರದ್ದು ಬ್ಯಾಟ್ರಿ ಕೊಟ್ಟರು. ಕೆಳಗೆ ಹೋದವ್ರಿ. ನೋಡ್ದೆ ಸುತ್ತಮುತ್ತ ಹುಡುಗರು ಸಿಕ್ಕರು. ಸೊ ನಾವು ಅವರು ಕೆಳಗಡೆ ಹೋದೋ. ಓ ನಮಃ ಶಿವಾಯ, ಹವಾ ಮಲ್ಲಿನಾಥ್ ಭಗವಂತ ಹೆಸರು ತಗೊಂಡು ಕೆಳಗಡೆ ಹೋದೋ, ಒಳಗೆ ಹೋದವ್ರಿ. ಇವತ್ತು ನಾನು ನಿಮಗೆ ತೋರಿಸ್ಬೇಕು ಅಂತ ಹೇಳಿದ್ರಿ, ನಿರಗುಡಿ ಒಳಗೆ ಇರುವಂಥ ಹವಾ ಮಲ್ಲಿನಾಥ್ ಮುತ್ಯರ್ದು ಮಠಕ್ಕೆ ಇವತ್ತು ನಾನು ಬಂದಿದ್ದಾರೆ. ಇದು ಏನು ಕೆಳಗೆ ಗವಿ ಒಳಗೆ ಹೋಲತ್ತೆ ಹೋಗಿವಲ್ರಿ, ಮುತ್ಯರ್ದು ಜಪ ಮಾಡೋದು ಮಾಡುವಂಥ ಸ್ಥಳ ಅದ ಅಂತಾರೆ. ಧ್ಯಾನ ಮಾಡುವ ಮಾಡುವಂಥ ಸ್ಥಳ ಅದ ರೀ. ಐದು ನಿಮಿಷ ಒಳಗೆ ಹೋಗಿ ಬಂದು ಅದು ಜಪ ಮಾಡುವಂಥ ನಮಗಂತೂ ಗೊತ್ತಿಲ್ಲರಿ. ಈ ನಿರಗುಡಿ ಹವಾ ಮಲ್ಲಿನಾಥ ಮುತ್ಯರ ಬಗ್ಗೆ ಹೇಳ್ಬೇಕಂದ್ರೆ ಹೇಳ್ದಾರ್ರಿ, ತೋರ್ಸತ್ತಾರ, ನೀವು ಇಲ್ಲಿ ನೋಡ್ಬೋದ್ರಿ. ತುಂಬ ಚೆನ್ನಾಗಿದೆ. ಪರಮಾತ್ಮ ಗವಿ ಗುರುಗಳದು.
ಪರಮಾತ್ಮ. ಇವರ ಮಠಗಳು ಐದು ಸಾವಿರಕ್ಕಿಂತ ಹೆಚ್ಚು ಅವ ಅಂತ್ರಿ. ಪ್ರತಿಯೊಂದು ಮಠದ ಕೂಡ ಯಾವನೋ ಮಧ್ಯರಾತ್ರಿ ಹೋದರೂ ಕೂಡ ಆಗಿನ ಟೈಮ್ನಾಗ ಎದ್ದು ಅಡುಗೆ ಮಾಡಿ ಕೊಡ್ತಾರಂತ್ರಿ. ಅಂದ್ರೆ ಹಸಿವು ಹಸಿವು ಹಸ್ಕೊಂಡು ಬಂದವರಿಗೆ ಅನ್ನ ಹಾಕಬೇಕು ಅಂತ ಹೇಳಿ ಈ ಮಠಕ್ಕೆ ಬರ್ಬೇಕಂದ್ರೆ ಸ್ವಲ್ಪ ಈ ಮಠಕ್ಕೆ ಬರ್ಬೇಕಾದ್ರೆ ಸ್ವಲ್ಪ ಕಷ್ಟವಾಯ್ತು ರೀ. ಪ್ರಸಾದ ಇಲ್ಲಿ ದಾಸೋಹ ಇರ್ತದೆ, ಪ್ರಸಾದ ಕೊಡ್ತಾರೆ ರೀ. ನಿರಗುಡಿ ಊರ್ಲಿಂದ ಸುಮಾರು ನಿರಗುಡಿ ಊರ್ಲಿಂದ ಸುಮಾರು ಒಂದು ಐದು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರ್ಬೋದು. ಬರ್ಬೇಕಾದ್ರೆ ರೋಡ್ ಸ್ವಲ್ಪ ಭಾಳ ಕಷ್ಟವಾಯ್ತು ರೀ. ಇರ್ಬೋದು. ಓ ನಮಃ ಶಿವಾಯ, ನಮಃ ಶಿವಾಯ. ನಮಸ್ಕಾರ ಗುರುದೇವ, ಶರಣು ಶರಣಾರ್ಥಿ.